ಆಸೆ ಸಂಚಿಕೆ ಶುಕ್ರವಾರ ಆಗಸ್ಟ್ ಒಂಬತ್ತರಲ್ಲಿ ರಂಗನಾಥ್ ಅವರು, ಸೂರ್ಯ, ಮೀನಾ ಇರ್ತಾರೆ ರೂಮಲ್ಲಿ. ಆಗ ರಂಗನಾಥ್ ಅವರು ಹೇಳ್ತಾರೆ, ಆಗ ರಂಗನಾಥ್ ಅವರು ಸೂರ್ಯನಿಗೆ ಹೇಳ್ತಾರೆ, ವಿಷಯ ಸ್ವಲ್ಪ ಗಂಭೀರವಾಗಿದೆ ಸೂರ್ಯ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು ಏನಾಯಿತು ಅಪ್ಪ ಅಂತ ಕೇಳ್ತಾರೆ. ಶ್ರುತಿ ಅಂತ ಒಬ್ಳು ಇದ್ದಾಳೆ ಅಂತೆ, ಅವಳು ನಮ್ಮ ರವಿ ಜೊತೆ ಏನೋ ಮಾತುಕತೆ ಆಡ್ತಾ ಇದ್ದಾಳೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಆಗ ಮೀನಾ ಅವರು ರವಿ ಮನಸ್ಸಲ್ಲಿ ಏನು ಇರುತ್ತೆ ಅಂತ ಇಷ್ಟು ಹೇಳ್ತಾರೆ. ಆಗ ಸೂರ್ಯ ಅವರು, ಏಯ್ ಏನಿರುತ್ತೆ, ಏನು ಇರಬಾರ್ದು ಅಷ್ಟೇ ಅಂತ ಸೂರ್ಯ ಅವರು ಹೇಳ್ತಾರೆ. ರಂಗನಾಥ್ ಅವರು ಹೇಳ್ತಾರೆ, ರವಿ ನನಗೆ ಮೋಸ ಮಾಡುವಂಥ ಹುಡುಗ ಅಲ್ಲ, ಆ ನಂಬಿಕೆ ಇದೆ ನನಗೆ, ಆ ನಂಬಿಕೆ ಇದೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ರವಿ ಕನಕಗೆ ಕಾಲ್ ಮಾಡ್ತಾರೆ. ಕನಕ ಕಾಲ್ ಮಾಡಿ ಹೇಳ್ತಾರೆ, ಮುಖ್ಯವಾದ ವಿಷಯ ಮಾತಾಡಬೇಕು ಕನಕ, ನನ್ನ ಮದುವೆ ನಿನ್ನ ನಿರ್ಧಾರದ ಮೇಲಿದೆ ಅಂತ ರವಿ ಅವರು ಹೇಳ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ.